ಸಂವಿಧಾನದ ಬಗ್ಗೆ ಒಂದೇ ಒಂದು ಲೈನಿನ ಮಾತು ಮಾತಾಡಿದ್ರೆ ಯಾರಾದ್ರೂ ಕೂಡ ನೀವು ಇಲ್ಲಿ ಮಾರಮ್ಮನ ಜಾತ್ರೆ ಬರ್ದಂಗ್ ಬರ್ತೈತೆ ನೋಡಿ, ಜನಕ್ಕೆ ಇದು ಏನು ಅಂತ ಅನ್ಸ್ಬೇಕು? ಸಂವಿಧಾನದ ಜಾತಾ ಅಂತ ಅನ್ಸ್ಬೇಕಾ ಅಥವಾ ಮಾರಮ್ಮನ ಜಾತ್ರೆ ಅನ್ಸ್ಬೇಕಾ? ಯಾರಿಗೂ ಏನ್ ಮಾತಾಡಿದ್ರು ಪ್ರಸ್ತಾವನೆ ಏನು ಏನು ಸಂವಿಧಾನದ ಬಗ್ಗೆ ಒಂದೇ ಒಂದು ಲೈನಿನ ಮಾತು ಮಾತಾಡಿದ್ರೆ ಯಾರಾದ್ರೂ ಕೂಡ ನೀವು ಇಲ್ಲಿ ಏನ್ ಪ್ರೋಗ್ರಾಮ್ ಮಾಡಿರೋದು ನೀವು? ಏನ್ ಪ್ರೋಗ್ರಾಮ್ ಮಾಡಿದ್ರಿ? ಜಾತ್ರಾ ಬರ್ತಾ ಜಾತ್ರೆ ಬರ್ತಾ ಜಾತ್ರೆ ಜಾತ್ರೆ ಮಾರಮ್ಮನ ಜಾತ್ರೆ ಬರ್ದಂಗ್ ಬರ್ತೈತೆ ನೋಡಿ, ಜನಕ್ಕೆ ಇದು ಏನು ಅಂತ ಅನ್ಸ್ಬೇಕು? ಸಂವಿಧಾನದ ಜಾತಾ ಅಂತ ಅನ್ಸ್ಬೇಕಾ ಅಥವಾ ಮಾರಮ್ಮನ ಜಾತ್ರೆ ಅನ್ಸ್ಬೇಕಾ? ಎದುರುಗಡೆ ಒಂದು ಬ್ಯಾನರ್ ಇದೆಯಾ? ಯಾರ ಕೈಲಾರು ಒಂದು ಪ್ಲಕಾರ್ಡ್ ಇದೆಯಾ? ಒಂದು ಘೋಷಣೆ ಇತ್ತಾ? ತಮಟೆ ಹೊಡೆದಂತೆ ಕುಣದಂತೆ ಹೆಣ್ಮಕ್ಳು ತಲೆ ಮೇಲೆ ಕಳ್ಸ ಹೆಣ್ಮಕ್ಳನ್ನ ತಲೆ ಮೇಲೆ ಕಳ್ಸ ಹೊರ್ಸದ ಇದು? ಶೋಷಣೆ ಮಾಡ್ತಾರ ನೀವು ಒಬ್ರು ಹೆಣ್ಮಕ್ಳಾಗಿ? ಸ್ಕೂಲ್ ಹೆಣ್ಮಕ್ಳ ಮೇಲೆ ತಲೆ ಇದು ಕಳ್ಸ ಹೊರಸ್ತಾರ? ಆ ಕಳ್ಸಗಳು ಅಷ್ಟು ಪರ್ಚೇಸ್ ಮಾಡಿದ್ರಲ್ಲ, ಎಲ್ಲಿದ್ದ ಬಡ್ಜೆಟ್?
ನಮ್ದಲ್ಲ
ಯಾರ್ದು? ಪ್ರೈವೇಟ್ ಅವ್ರ ಬಜೆಟ್ ಇಸ್ಕೊಳಕ್ಕೆ ನಮ್ಮ ಒಪ್ಪಿಗೆ ನಮ್ಮ ಒಪ್ಪಿಗೆ ತಗೊಂಡಿದ್ದೀರಾ ನೀವು? ಪ್ರೈವೇಟ್ ನವ್ರ ಬಡ್ಜೆಟ್ ತಗೊಳಕ್ಕೆ ಒಪ್ಪಿಗೆ ಒಪ್ಪಿಗೆ ತಗೊಂಡಿದ್ದೀರಾ? ಆ ಬಡ್ಜೆಟ್ ಬೇಕಾದ್ರೆ ನಾವು ಕೊಡ್ತಿರ್ಲಿಲ್ವಾ?
ಸರ್, ಸಂಘ ಸಂಸ್ಥೆಗಳು ಅವರು ಇವರು ಎಲ್ಲ ಎಲ್ಲಾ ಕಡೆನೂ ಈ ವರ್ಗ ಇದ್ ಮಾಡ್ಕೊಂಡು
ನಮ್ಮನ್ನ ಕೂರ್ಸ್ಕೊಂಡು ಪ್ಲಾನ್ ಮಾಡ್ಬೇಕು. ನಮ್ಮ ಪೂರ್ವ ಸಭೆ ಮಾಡೋದ ಸಂಬಂಧಪಟ್ಟಂತೆ ಏನ್ ಮಾಡ್ತೀವಿ, ಏನ್ ಮಾಡೋದಿಲ್ಲ, ರೂಟ್ ಏನೋ, ಎಲ್ಲಿ
ಒಂದ್ಸಾರಿ ಬಹಿಷ್ಕಾರ ಆಯ್ತು ಮೇಡಮ್, ಇನ್ನೊಂದ್ಸರಿ ಫಸ್ಟ್ ಫಸ್ಟ್ ಟೈಮ್ ಕುಂದುಕೊರತೆ ಸಭೆ ಆಗಿದೆ ಮುಂದಕ್ಕೆ.
ಯಾವ್ದನ್ನ ಬಹಿಷ್ಕಾರ ಹಾಕಿದ್ದು, ಯಾವ್ದನ್ನ, ಯಾವ ಕಾರಣಕ್ಕೆ, ಎಷ್ಟು ವರ್ಷದಿಂದ ಮಾಡಿಲ್ಲ ಅಂತ ಮತ್ತೆ ಅದನ್ನ ಹೇಳ್ಬೇಕು ನೀವು.
ಅದಾದ್ಮೇಲೆ ಕುಂದುಕೊರತೆ ಸಭೆ ಮಾಡ್ಸಿದ್ವಿ
ಇಲ್ಲ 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 ಇಲ್ಲ, ನಾವಿಲ್ಲಿಂದ ಬಿಡೋದಿಲ್ಲ, ಇಲ್ಲಿಂದ ಮುಂದೆ ಬಿಡೋದಿಲ್ಲ ಇದನ್ನ.
ಸರ್. ನೀವೇ ಹಿಂಗಂತ
ನೀವ್ ಹೆಂಗಂದ್ರೆ ನೀವ್ ಹಿಂಗ್ ಮಾಡಿದ್ರೆ ನಾವ್ ಹೆಂಗ್ ಮಾಡ್ಬೇಕು? ನಿಮಗ್ ಜವಾಬ್ದಾರಿ ಇಲ್ಲ, ಎಲ್ಲ ಅಯೋಗ್ಯರ ತರ ನಡ್ಕೊಂಡಿದ್ದೀರಾ. ಒಬ್ಬ ದಲಿತ ಸಂಘಟನೆ ಲೀಡರ್ನ ಇಷ್ಟು ವರ್ಷ ಇಷ್ಟೊಂದು ಇತಿಹಾಸದಲ್ಲಿ ರೋಡ್ ಅಲ್ಲಿ ನಿಲ್ಸಿದ್ರ ಕಾರ್ಯಕ್ರಮ ಮಾಡುವಾಗ ಯಾರಾದ್ರೂ ಒಬ್ಬರು ಇನ್ವೈಟ್ ಮಾಡಿದಿರಾ? ಇಲ್ಲಿ ಎಂ ಎಲ್ ಎ ಬಂದಂತೆ ಮಾತಾಡ್ಸಂತ ಕಳ್ಸ್ಬಿಟ್ರಂತೆ. ಏನ್ ಕಾಂಗ್ರೆಸ್ ಪ್ರೋಗ್ರಾಮ್ ಇದು? ಅವ್ರ ವೇದಿಕೆ ಮೇಲೆ ಮಾತಾಡ್ತಾರೆ ನಮ್ಮ ಪಕ್ಷದವ್ರು ನಮ್ಮ ಪಕ್ಷದವ್ರು ಅಂತ. ಉಳಿದ ಪಕ್ಷ ಸಾಯ್ಬೇಕಾ ಇಲ್ಲಿ? ಪಕ್ಷದ ರಾಜಕಾರಣ ಇದು?
ಒಬ್ರು ಮಾತಾಡ್ರಿ, ಒಬ್ರು ಒಬ್ರು ಮಾತಾಡ್ರಿ.
ವೇದಿಕೆಗೆ ಯಾರನ್ನ ಇನ್ವೈಟ್ ಮಾಡಿದ್ರಿ ನೀವು? ಯಾರನ್ನ ಇನ್ವೈಟ್ ಮಾಡಿದ್ರೆ ಹೇಳಿ ಮೇಡಮ್. ನಿಮ್ಮನ್ನೇ ಕೇಳ್ತಾ ಇರೋದು, ಆನ್ಸರ್ ಮಾಡಿ. ಯಾರನ್ನ ಇನ್ವೈಟ್ ಮಾಡಿದ್ರಿ ವೇದಿಕೆಗೆ?
ಸರ್, ಎಲ್ಲರನ್ನೂ
ಏನ್ ಎಲ್ಲಾರು ಎಲ್ಲಿ ಕರೆದ್ರಿ ಎಲ್ಲಾರನು?
ಇನ್ವಿಟೇಷನ್ ಅಲ್ಲಿ ಕರೆದಿದ್ವಲ್ಲ ಸರ್, ಎಲ್ಲ ಅಲ್ಲಿಂದನೇ ಬಂದಿದ್ರು
ಕಾಂಗ್ರೆಸ್ ಕಾರ್ಯಕ್ರಮನ
ವೇದಿಕೆ ಮೇಲೆ ಈ ವೇದಿಕೆ ಮೇಲೆ ಒಂದು ಸ್ವಾಗತ ಭಾಷಣ ಅಂತ ಇರೋದಿಲ್ವಾ? ಕರೆಯೋದಿಲ್ವ ಎಲ್ರನ್ನು? ಇದೇನ್ ಕುರಿ ದೊಡ್ಡಿನ ಇದು ಬಂದ ರಪ್ ಅಂತ ಒಳಗಡೆ ನುಗ್ಗೋದಕ್ಕೆ?
ಸರ್. ಆಕ್ಚುಲಿ ಅಲ್ಲಿಂದನೇ ಸ್ಟಾರ್ಟ್ ಮಾಡೋದು ಸರ್. ಇಲ್ಲಿ ಬೋಧನೆ ಇಲ್ಲಿ ಬೋಧನೆ ಅಷ್ಟೇ, ಪ್ರಸ್ತಾವನೆ ಓದ್ಸೋದು ಅಷ್ಟೇ.
ಏನ್ ಅಲ್ಲಿಂದ ಏನ್ ಸ್ಟಾರ್ಟ್ ಮಾಡಿದ್ರಿ? ಆ ತರ ಪ್ಲಾನ್ ಮಾಡಿದ್ಯಾರು? ನಮ್ಮಲ್ಲಿ ಕೇಳಿದ್ರ ಇಲ್ಲ ಯಾರು? ಕಮಿಟಿ ಇದೆ ಅಲ್ವಾ ಇಲ್ಲಿ? ಯಾರನ್ನ ಕೇಳಿದಿರ ನೀವು? ಯಾರು ಪ್ಲಾನ್ ಮಾಡಿದ ಅದನ್ನ? ದಲಿತ ಸಂಘಟನೆ ಲೀಡರ್ಗಳು ಬರಬಾರ್ದು ವೇದಿಕೆ ಮೇಲೆ ಅಂತ ಪ್ಲಾನ್ ಮಾಡಿದ್ರ ನೀವು? ಮತ್ತೆ ಯಾಕೆ ಕರೀಲಿಲ್ಲ? ಯಾಕೆ ಕರೀಲಿಲ್ಲ ಹೇಳಿ? ಅಟ್ರಾಸಿಟಿ ಕಮಿಟಿ ಇದೆ ತಾನೆ, ಜಿಲ್ಲಾ ಜಾಗೃತಿ ಸಮಿತಿ ಮೆಂಬರ್ಗಳಿದ್ದಾರೆ ತಾನೆ ಇಲ್ಲಿ? ಯಾರನ್ನ ಕರೆದ್ರಿ ಮೇಲ್ಗಡೆ? ಯಾರನ್ನ ಕರೆದ್ರಿ ಹೇಳಿ?
ಹೋಗ್ಲಿ ಬಿಡ್ರಿ.
ಒಬ್ಬ ದಲಿತ ಸಂಘಟನೆ ಏಯ್, ಒಂದ್ ನಿಮಿಷ ಇರಿ. ಯಾಕೆ ಏನು ನಿಮ್ಗೆ ಯಾಕೆ? ಸುಮ್ಮನೆ ನೀವು ಸುಮ್ಮನೆ ಸುಮ್ಮನೆ ನಾನು ಅಧಿಕಾರಿ ಕೇಳುವಾಗ ಸ್ಕೂಲ್ ಹೆಣ್ಣು ಮಕ್ಳ ಕೈಯಿಂದ ತಲೆ ಮೇಲ್ಗಡೆ ಕಳಸ ಒರೆಸ್ಕೊಂಡ್ ಬರ್ತಾ ಇದ್ದೀರಾ. ಅದು ಚೈಲ್ಡ್ ರೈಟ್ಸ್ ಆಕ್ಟ್ ವೈಲೇಷನ್ ಅಲ್ವಾ? ಹೆಣ್ಣು ಮಕ್ಳ ಕೈಲಿ ಕಳಸ ಒರೆಸ್ಕೊಂಡು ಒಂದೂವರೆ ಕಿಲೋಮೀಟರ್ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಅದೆಲ್ಲ ಬಿಡಿ, ಅದು ಆಮೇಲೆ ಮಾತಾಡ್ತೀನಿ. ಒಬ್ಬ ದಲಿತ ಸಂಘಟನೆ ಲೀಡರ್ನ ವೇದಿಕೆಗೆ ಆಹ್ವಾನ ಮಾಡಿದ್ರ ನೀವು ಈ ಕಾರ್ಯಕ್ರಮಕ್ಕೆ? Welcome speech ಇತ್ತಾ? ಓಲಿ ಸಂವಿಧಾನದ ಬಗ್ಗೆ ಸರ್.
ಸಾಹೇಬ್ರೆ ಇದಾರೆ, ಬನ್ನಿ. ನೀವು ಯಾಕೆ ಯೋಚನೆ ಮಾಡ್ತಾರೆ?
ಯಾರು ಸಾಹೇಬ್ರು ಸರ್?
M L A sir ಇರ್ಲಿಲ್ವಾ?
M L A ಸಾಹೇಬ್ರು ಬಿಟ್ಟರೆ ಸಂವಿಧಾನ ಇತ್ತಾ ಸರ್?
ಒಳ್ಳೆ
ಅಲ್ಲ ಅಲ್ಲ ಅಲ್ಲ, ನೀವು ದಯವಿಟ್ಟು ದಯವಿಟ್ಟು ಆತರ ಮಾತಾಡಬೇಡಿ.
ಹೇಳ್ತೀನಿ ಕೇಳಿ. ಈಗ ನಿಮ್ಮೆಲ್ಲರನ್ನು ನಿಮ್ಮೆಲ್ಲ ನಿಮ್ಮೆಲ್ಲರನ್ನು ಪ್ರತಿನಿಧಿಸಕ್ಕೆ ಅವ್ರಿದ್ರು.
ಸಂವಿಧಾನದ ಬಗ್ಗೆ ಒಂದೇ ಒಂದು ಭಾಷಣ ಸರ್. ಇಲ್ಲ ಅಲ್ಲ ಆತರ ಅಲ್ಲ, ಆತರ ಅಲ್ಲ, ಕೇಳಿ ಕೇಳಿ ಸರ್.
ಅವರು ಪಕ್ಷದ ಪ್ರತಿನಿಧಿ, ನಮ್ಮನ್ ಬೇಡ.
ಸಂವಿಧಾನಕ್ಕಿಂತ ಯಾರು ದೊಡ್ಡವರಲ್ಲ, ಪಕ್ಷವನ್ನು ಪ್ರತಿನಿಧಿಸಲಿ ಅವರು. ನಾನ್ ಕೇಳ್ತಾ ಇರೋಂಥದ್ದು ಸಂವಿಧಾನದ ಜಾತ, ಸಂವಿಧಾನದ ಸಂಬಂಧಪಟ್ಟಂತ ಒಂದು ಲೈನ್ ಆನ್ಸರ್ ಎಲ್ಲಾದ್ರೂ ಯಾರಾದ್ರೂ ಪ್ರಸ್ತಾವನೆ ಇತ್ತಾ?
ಪ್ರಸ್ತಾವನೆಯನ್ನು ಕೂಡ ಎಲ್ಲರಿಗೂ ಹೇಳಿಸಿದ್ದಾರೆ.
ಎಲ್ಲಿ ಪ್ರಶ್ನೆ ಸರ್? ಅಲ್ಲ ಸರ್, ಕೇಳಿ ಸರ್ ನಿಮಿಷ. ಸ್ಕೂಲ್ ಹೆಣ್ಣು ಮಕ್ಳ ಕೈಯಿಂದ ತಲೆ ಮೇಲ್ಗಡೆ ಕಳಸ ಒರೆಸ್ಕೊಂಡ್ ಬರ್ತಾ ಇದ್ದೀರಾ. ಅದು ಚೈಲ್ಡ್ ರೈಟ್ಸ್ ಆಕ್ಟ್ ವೈಲೇಷನ್ ಅಲ್ವಾ? ಹೆಣ್ಣು ಮಕ್ಳ ಕೈಲಿ ಕಳಸ ಒರೆಸ್ಕೊಂಡು ಒಂದೂವರೆ ಕಿಲೋಮೀಟರ್ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಅದೆಲ್ಲ ಬಿಡಿ, ಅದು ಆಮೇಲೆ ಮಾತಾಡ್ತೀನಿ. ಒಬ್ಬ ದಲಿತ ಸಂಘಟನೆ ಲೀಡರ್ನ ವೇದಿಕೆಗೆ ಆಹ್ವಾನ ಮಾಡಿದ್ರ ನೀವು ಈ ಕಾರ್ಯಕ್ರಮಕ್ಕೆ? Welcome speech ಇತ್ತಾ? ಓಲಿ ಸಂವಿಧಾನದ ಬಗ್ಗೆ ಸರ್.
ಸಾಹೇಬ್ರೆ ಇದಾರೆ, ಬನ್ನಿ. ನೀವು ಯಾಕೆ ಯೋಚನೆ ಮಾಡ್ತಾರೆ?
ಯಾರು ಸಾಹೇಬ್ರು ಸರ್?
M L A sir ಇರ್ಲಿಲ್ವಾ?
M L A ಸಾಹೇಬ್ರು ಬಿಟ್ಟರೆ ಸಂವಿಧಾನ ಇತ್ತಾ ಸರ್?
ಒಳ್ಳೆ
ಅಲ್ಲ ಅಲ್ಲ ಅಲ್ಲ, ನೀವು ದಯವಿಟ್ಟು ದಯವಿಟ್ಟು ಆತರ ಮಾತಾಡಬೇಡಿ.
ಹೇಳ್ತೀನಿ ಕೇಳಿ. ಈಗ ನಿಮ್ಮೆಲ್ಲರನ್ನು ನಿಮ್ಮೆಲ್ಲ ನಿಮ್ಮೆಲ್ಲರನ್ನು ಪ್ರತಿನಿಧಿಸಕ್ಕೆ ಅವ್ರಿದ್ರು.
ಸಂವಿಧಾನದ ಬಗ್ಗೆ ಒಂದೇ ಒಂದು ಭಾಷಣ ಸರ್. ಇಲ್ಲ ಅಲ್ಲ ಆತರ ಅಲ್ಲ, ಆತರ ಅಲ್ಲ, ಕೇಳಿ ಕೇಳಿ ಸರ್.
ಅವರು ಪಕ್ಷದ ಪ್ರತಿನಿಧಿ, ನಮ್ಮನ್ ಬೇಡ.
ಸಂವಿಧಾನಕ್ಕಿಂತ ಯಾರು ದೊಡ್ಡವರಲ್ಲ, ಪಕ್ಷವನ್ನು ಪ್ರತಿನಿಧಿಸಲಿ ಅವರು. ನಾನ್ ಕೇಳ್ತಾ ಇರೋಂಥದ್ದು ಸಂವಿಧಾನದ ಜಾತ, ಸಂವಿಧಾನದ ಸಂಬಂಧಪಟ್ಟಂತ ಒಂದು ಲೈನ್ ಆನ್ಸರ್ ಎಲ್ಲಾದ್ರೂ ಯಾರಾದ್ರೂ ಪ್ರಸ್ತಾವನೆ ಇತ್ತಾ?
ಪ್ರಸ್ತಾವನೆಯನ್ನು ಕೂಡ ಎಲ್ಲರಿಗೂ ಹೇಳಿಸಿದ್ದಾರೆ.
ಎಲ್ಲಿ ಪ್ರಶ್ನೆ ಸರ್? ಅಲ್ಲ ಸರ್, ಕೇಳಿ ಸರ್ ನಿಮಿಷ. ನಾನ್ ಕೇಳ್ತಾ ಇರೋದು ಸಂವಿಧಾನ ಜಾತದಲ್ಲಿ ಸಂವಿಧಾನದ ಹಿಸ್ಟ್ರಿಯನ್ನ ಹೇಳ್ಬೇಕು, ಸಂವಿಧಾನದ ಹಿಸ್ಟ್ರಿ ಹೇಳ್ಬೇಕು
ಸರ್. ಇನ್ನು ಟ್ವೆಂಟಿ ತ್ರೀ ಗಂಟೆ, ಇಪ್ಪತ್ಮೂರು ತಾರೀಕು ಗಂಟೆ ಇರುತ್ತೆ ಅದು.
ಸರ್. ಇಲ್ಲಿ ಇರಿ ಸರ್, ಇನಾಗ್ರೇಷನ್ ಪ್ರೋಗ್ರಾಮ್ ನಲ್ಲಿ ಇನಾಗ್ರೇಷನ್ ಪ್ರೋಗ್ರಾಮ್ ನಲ್ಲಿ ಇಲ್ಲಿರುವಂತಹ ದಲಿತ ಸಂಘಟನೆ ಲೀಡರ್ಗಳು ಯಾರು, ಏನು ಅವ್ರ ಯೋಗ್ಯತೆ ಏನು, ಅವ್ರ ನಡವಳಿಕೆ ಅನ್ನೋದು ಗೊತ್ತಿದ್ದವರು ವೇದಿಕೆಗೆ ಕರೆಯಲ್ಲ ನೀವು ಅಂತಂದ್ರೆ ಏನರ್ಥ?
ಏನರ್ಥ ಸರ್? ನಾವೆಲ್ಲ ಇದ್ದು ಇದ್ದು ಏನ್
ಇದು ಇವತ್ತು
ಯಾಕೆ ಯಾಕೆ ಯಾಕೆ
ಸರ್? ನಾವು ಸರ್ ನಲ್ವತ್ತು ವರ್ಷ
ಒಂದ್ ನಿಮಿಷ, ಇದು
ಯಾರು ನಿಮ್ಗೆ ಪ್ಲಾನ್ ಮಾಡ್ತಾ?
ತ್ಯಾಗ ಮಾಡಿದ್ವಿ ಸರ್.
ಇವತ್ತು ವೇದಿಕೆ ಪ್ರೋಗ್ರಾಮೇ ಇರಲಿಲ್ಲ.
ಅಲ್ಲ ಆಯ್ತು, ನಮ್ಮನ್ ಕರಿಬೇಡ್ವಾ?
ಫಸ್ಟ್ ಆಫ್ ಆಲ್ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಸರ್? ಇದು ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ವೇದಿಕೆ ಆಗಿಲ್ಲ, ಕಾರ್ಯಕ್ರಮ ಕನ್ಕ್ಲೂಡ್ ಆಗಿಲ್ಲ, ಇಪ್ಪತ್ಮೂರು ಗಂಟೆ ಇದೆ, ಇನ್ನು ದೊಡ್ಡ ಮಟ್ಟದಲ್ಲಿ ಮಾಡಿ.
ಸಂವಿಧಾನದ ಬಗ್ಗೆ ಯಾಕೆ ಮಾತಾಡಿಸ್ತಿಲ್ಲ ಸರ್? ಇನಾಗ್ರೇಷನ್ ಆಯ್ತಲ್ಲ ಸರ್?
ಈಗ ಏನ್ ಮಿಸ್ ಆಗಿದೆ ಅದನ್ನ ಮುಂದೆ
ಸರ್, ಸಾರ್ವಜನಿಕ ಕೇಂದ್ರ ಯಾಕ್ರೆ?
ಸರ್ ಇಲ್ಲ ಇಲ್ಲ, ಈ ಯಾಕೆ ಇಲ್ಲ
ಏ
ಯಾಕಪ್ಪ ಏನ್ ಮಾತಾಡೋದ್ ಬೇಡ್ವಾ?
ತಡಿಬೇಡ್ರಿ ನೀವು. ಇಲ್ಲ ಇಲ್ಲ ಸರ್, ಮೇಡಮ್ ಕೇಳ್ತಾ ಇದ್ದೀನಿ, ಒಂದು ನಿಮಿಷ ಅವ್ರು ಆನ್ಸರ್ ಮಾಡಿ ಸರ್.
ಏ, ಸಾಹೇಬ್ರೆ, ಒಂದ್ಸಲ ಮಾತಾಡ್ತಾರೆ ನಡ್ರಿ. ಒಂದ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ದೆಲ್ಲ ಮಾತಾಡ್ತೀರಾ
ಸರ್, ನಿಮ್ ಬಗ್ಗೆ ಗೌರವ ಅಪಾರವಾಗಿರ್ತದೆ ಬಿಡಿ ಸರ್. ಅವ್ರು ಯಾಕೆ ತಪ್ಪು ಮಾಡ್ತಾರೆ ಹೇಳಿ, ಅವ್ರು ಉತ್ತರ ಕೊಡ್ಲಿ.
ಇನ್ನು ಟೈಮ್ ಇದೆ, ಅವ್ರಿಗೆ ಅವಕಾಶ ಕೊಡಿ.
ಟೈಮ್ ಅಲ್ಲ ಸರ್.
ಅಲ್ಲ?
ಇನ್ನು ಇಪ್ಪತ್ಮೂರು ತಾರೀಕು ಬೈಲಪ್ಪವ್ರೆ, ಇಪ್ಪತ್ಮೂರು
ನೋಡಿ ಸರ್, ಇಷ್ಟು ಜನ ದಲಿತ ಸಂಘಟನೆ ಲೀಡರ್ ಸರ್, ಒಂದ್ ನಿಮಿಷ ರೀ. ಇಷ್ಟು ಜನ ದಲಿತ ಸಂಘಟನೆ ಲೀಡರ್ ರೋಡಲ್ಲಿ ನಿಂತಿದ್ದಾರೆ, ಒಬ್ಬರು ಹೊರಗಡೆ ಕರೆಯಲ್ಲ ಅಂದ್ರೆ ಇಷ್ಟು ವರ್ಷದ ಇತಿಹಾಸ ಇದು.
ಏನಿದು ಅವಮಾನ? ಅವಮಾನ ಏನು?
ನೋಡಿ, ಇಲ್ಲಿ ಯಾರನ್ನ ಯಾರ್
ಆಮೇಲೆ ನಮ್ಮ ಪ್ರೋಗ್ರಾಮ್ಗಳು ಅಂಬೇಡ್ಕರ್ ಸಿದ್ಧಾಂತಕ್ಕೆ ಶತ್ರುವಾಗಿರ್ತವೆ. ಇದು ಎಷ್ಟು ಅವಮಾನ ಮಾಡ್ತಾ ಇದ್ದಾರೆ ಇವರು.
ಗೊತ್ತು, ಅವಮಾನ ಅನ್ಕೋಬೇಡಿ.
ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಹೇಳ್ಕೊಡ್ತೀವಿ.
ಇದು ಎಲ್ ಇದು ಎಲ್ರಿಗೂ ಕುಡ್ಸಿ ಮಾಡ್ತಕ್ಕಂಥ ಕಾರ್ಯಕ್ರಮ, ಎಲ್ಲರೂ ಇದ್ದಕ್ಕಂಥ ಕಾರ್ಯಕ್ರಮ.
ಎಲ್ಲಿದ್ರು ಎಲ್ಲರೂ? ಬ್ಯಾನರ್ ಹಾಕಿಲ್ಲ,
ಏನಿಲ್ಲ ಹೆಸರು ಹೇಳ್ಬೇಕಾಗಿತ್ತು.
ಇನ್ನು ಐದ್ ದಿನ ಇದೆ, ಇನ್ನು ಫೈವ್ ಡೇಸ್
ಒಂದು ಬ್ಯಾನರ್ ಹಾಕಿಡಿಲಿಲ್ಲ.
ಬ್ಯಾನರ್ ಯಾಕೆ ಹಿಡ್ದಿಲ್ಲ?
ಇದೆ, ಮಾಡ್ತಾರೆ ಬನ್ನಿ, ಅವಕಾಶ ಇದೆ, ಬನ್ನಿ.
ಸರ್, ಇಲ್ಲೇ ಸಂವಿಧಾನ ಜಾಗೃತಿ ಜಾಥಾ ಅಂತ
ಮೇಡಮ್? ಅಲ್ಲಲ್ಲ ಸ್ಟೇಜ್ ನಮ್ಮ ಹತ್ರ ನೀವು ಮಾತಾಡ್ಬೇಕಾದ್ರೆ ನೀನ್ ಭಾರಿ ಕಷ್ಟ, ಏ ಭಾರಿ ಕಷ್ಟ,
ಎಲ್ಲಿ ಅದೆಲ್ಲಿತ್ತು? ಅದೆಲ್ಲಿತ್ತು? ಅದು ಜಾತದಲ್ಲಿ ಎಲ್ಲಿತ್ತು?
ಅಲ್ಲೇ ಮಾಡಿಸ್ಬಿಟ್ಟಿದ್ದೀವಲ್ಲ.
ಎಲ್ಲಿತ್ತು? ಫ್ರಂಟ್ ಅಲ್ಲಿ ಏನ್ ಬರ್ತಾ ಇತ್ತು?
ಭಾರಿ ಕಷ್ಟ, ಭಾರಿ ಕಷ್ಟ ನಮ್ಮ ಹತ್ರ ಮಾತಾಡ್ಬೇಕಾದ್ರೆ.
ಒಬ್ಬ ಬ್ಯಾನರ್ ಅಲ್ಲಿ, ಪ್ಲಕಾರ್ಡ್ಸ್ ಅಲ್ಲಿ ಮಕ್ಕಳು ಯಾವ ಘೋಷಣೆ ಹೋಗ್ಬೇಕಿತ್ತು?
ಮೇಡಮ್ ಮೇಡಮ್ ಕೆಲಸ ಮಾಡಿ.
ಮಕ್ಳು ಯಾವ ಘೋಷಣೆ ಹೋಗ್ಬೇಕು? ಇವ್ರು ಮಾಡಿದ್ದೆಲ್ಲ ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ ಸರ್?
ಅಲ್ಲ, ಇಲ್ಲ ಇಲ್ಲ ಸರ್, ನಾನು ಹೇಳ್ತಾ ಇದ್ದೀನಿ
ಒಂದ್ ನಿಮಿಷ, ಒಂದೇ ನಿಮಿಷ ರೀ ಸರ್, ಒಂದೇ ನಿಮಿಷ ಪ್ಲೀಸ್ ಇರಿ. ಇವ್ರು ಮಾಡ್ತಾ ಇರೋದನ್ನೆಲ್ಲ ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ?
ಸರ್, ಸರಿ ಅಂತ ಹೇಳ್ತಾ ಇಲ್ಲ ನಾನು, ಸರಿ ಅಂತ ಹೇಳ್ತಾ ಇಲ್ಲ,
ತಪ್ಪಾಗಿದೆ ಅಲ್ವಾ?
ಈಗ
ಸರಿ ಮಾಡ್ಬೇಕಲ್ವಾ
ತಪ್ಪಾಗಿದೆ.
ಸರಿಪಡಿಸಕ್ಕೆ ಅವಕಾಶ ಕೊಡಿ, ಆಯ್ತು.
ನೀವು?
ತಪ್ಪ ತಪ್ಪಂದ್ರೆ ಕ್ರಮ ಏನು? ಕ್ರಮ ಏನು?
ನೋಟಿಸ್ ಕೊಡಿ ಹಂಗಾರೆ, ನೋಟಿಸ್ ಕೊಡಿ ಹಂಗಾರೆ,
ತಿದ್ಕೊಂಡು ಸರಿ ಮಾಡ್ತಾರೆ.
ಕಿತ್ಕೊಂಡಿಲ್ಲ, ನೋಟಿಸ್ ಕೊಡಿ.
ನೋಟಿಸ್.
ನೀವು ರಾಜಕಾರಣ ಆದ್ರೆ ನೀವು ಇಲ್ಲಿಂದ ಆಚೆ ಮಾಡ್ಕೊಳ್ಳಿ, ಇಲ್ಲೆಲ್ಲ ಮಾಡೋದು. ಹಾಗೆ ನಾನು ಮೀಟಿಂಗ್ ಮುಂಚೆನೆ ಹೇಳಿದೀನಿ, ಏನೇನೆಲ್ಲ ಮಾಡ್ಬೇಕು, ಇಷ್ಟು ಚೆನ್ನಾಗಿ ಮಾಡ್ಬೇಕು ಅಂತ. ನೀವು ಮಾಡಿ, ನಾವು ಗೌರವಿಸ್ತೀವಿ, ನಿಮ್ ಜೊತೆಲಿ ಇರ್ತೀವಿ ಅಂತ. ಆದ್ರೆ ಮಾಡಿದ ಕೆಲಸ ಏನು?
ಅಲ್ಲಪ್ಪ, ಈ ಸಮಾಜ ಕಲ್ಯಾಣ ಇಲಾಖೆ ಹಸಿರು ಹುಲ್ಲುಗಾವಲು,
ಅವರು ಮಾಡಿದ ಕೆಲಸ ಏನು
ಆ ಸುಮ್ನಿರ್ರಪ್ಪ,
ಅವರು ನಮ್ಮ ಮಾತು ಕೇಳಲ್ಲ,
ನಮ್ಗೆ?
ಇದು ಟೈಮ್ ಇದು,
ಏ
ಚೆನ್ನಾಗಿ ಮೇಯ್ದು ದಪ್ಪ
ಇದು ಟೈಮ್, ಇದು ಟೈಮ್ ಇದು ಅಂತ,
ಅದು ಹುಲ್ಗಾವಲ ಮೇಗಾವಲ ನಮ್ಗೆ ಬೇಕಾಗಿಲ್ಲ ರೇ.
ಸಮಾಜಕ್ಕೆ ಗೌರವ ಕೊಡೋದ್
ಇದು ಟೈಮ್ ಇದು.
ಈ ಕೇಳ್ರಿ, ಅವ್ರು ಹುಲ್ಗಾಲ ಮೇಗಾಲ ಅಲ್ಲ.
ಕಲಿಬೇಕು
ನಾವು ಕೇಳ್ತಾ ಇರೋದಿಷ್ಟೇ, ವೇದಿಕೆಗೆ ದಲಿತ ಸಂಘಟನೆ ಲೀಡರ್ಗಳನ್ನ ಕರೀದೆ ಅವಮಾನ ಮಾಡುವಂತ ನಿಮ್ಗೆ ಏನಿತ್ತು ಅಗತ್ಯ ಅಂತ ನಾನು ಕೇಳ್ತಾ ಇದ್ವಿ.
ಅಷ್ಟೇ.
ಇಲ್ಲ, ಇದು ವೇದಿಕೆ ಮಾಡಿಲ್ಲ.
ಯಾಕೆ
ಏನಕ್ಕೆ ಮಾಡಿದ್ರಿ ಮತ್ತೆ? ಏನಕ್ಕೆ ಭಾಷಣ ಮಾಡ್ಸಿದ್ರಿ?
ವೇದಿಕೆ ಮಾಡಿ
ನಮ್ ಪಕ್ಷ ನಮ್ ಪಕ್ಷ ಅಂತ ಮಾತಾಡೋದಕ್ಕ
ಪಕ್ಷದ ಕಾರ್ಯಕ್ರಮ ಆದ್ರೆ ಮಾಡ್ಕೊಳ್ಳಿ ಬಿಡಿ, ಹಂಗಾರೆ ಕಂಪ್ಲೇಂಟ್
ಸ್ಟೇಜು ನಾವು
ಯಾಕೆ ಮಾಡಿದ್ರಿ ಮತ್ತೆ?
ವಾಪಸ್ಸು ಸ್ಥಗಿತ ಮಾಡಿ.
ಯಾಕೆ ಮಾಡಿದ್ರಿ ಮತ್ತೆ? ಅಂದ್ರೆ ಇವಾಗ ಜಾಥಾ ಹೊರಡೋದಕ್ಕೆ ಮುಂಚೆ ಜಾತದ ಬಗ್ಗೆ, ಉದ್ದೇಶದ ಬಗ್ಗೆ ಮಾತಾಡ್ಲೇಬಾರ್ದು ಅಂತ ನಿಮ್ಮ ಉದ್ದೇಶನ?
ಚಾಲ ಚಾಲನೆ ಕೊಟ್ಟದ್ದಷ್ಟೇ, ಇದು ಸ್ಟೇಜ್ ಎಲ್ಲ ಇಲ್ಲ.
ಚಾಲನೆ ಎಲ್ಲ ಕೊಡ್ಬೇಕಾಗಿರೋ, ಕೇಳಿಸ್ಕೊಳ್ಳಿ ನಿಮಿಷ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ. ಚಾಲನೆ ಎಲ್ಲ ಕೊಡ್ಬೇಕಾಗಿರೋದು ಸಂವಿಧಾನದ ಬಗ್ಗೆ ಪ್ರಜ್ಞೆಯನ್ನ ಕೊಡ್ಬೇಕಾಗಿರೋದು. ಅದ್ರ ಬಗ್ಗೆ ನಾಲ್ಕು ಮಾತಾಡ್ಬೇಕಿತ್ತು. ಎಲ್ಲಿ ಮಾತಾಡ್ಸಿದ್ರಿ? ಎಲ್ಲಿ ಮಾತಾಡ್ಸಿದ್ರಿ? ನೀವು ರಾಜಕಾರಣಕ್ಕೆ ಈಲ್ಡಾಗ್ಬೇಡಿ, ಹೇಳ್ತಾ ಇದ್ದೀನಿ. ಸಂವಿಧಾನದ ಬಗ್ಗೆ ಒಂದು ಲೈನ್ ಭಾಷಣ ಮಾಡ್ತಾರೆ ಯಾಕೆಲ್ಲ ನೀವು?
ತಾಲೂಕಲ್ಲಿರೋ ಅಧಿಕಾರಿಗಳು ನೀವೆಲ್ಲ ಏನೇನ್ ಮಾಡ್ತೀರಿ ಅಂತ ಎಲ್ಲ ನಮ್ಮ ಹತ್ರ ಇದೆ.
ಏ
ಇಲ್ಲ ಇಲ್ಲ ಸರ್.
ಇಲ್ಲ ಇಲ್ಲ.
ಸಂವಿಧಾನದ ಬಗ್ಗೆ ಒಂದು ಲೈನ್.